ಅಮ್ಮ ನಾನಂತೂ ಇಲ್ಲಿರಲ್ಲ ಕಣಮ್ಮ, ಬಂದು ಕರ್ಕೊಂಡೋಗ್ಬಿಡಮ್ಮ. ಓ, ನಮ್ಮ ಅತ್ತೆ ಅರ್ಥನೇ ಮಾಡ್ಕೊಳಕ್ಕಾಗ್ತಿಲ್ಲ ಕಣಮ್ಮ. ಹ್ಞೂ, ಐದು ಗಂಟೆಗೆ ಎದ್ರೆ ಐದು ಗಂಟೆಗೆ ಎದ್ದು ಕೆಲಸ ಮಾಡ್ತಿದ್ದೆ, ನಿನಗೇನು ಬಂದಿರೋದು? ಐದು ಗಂಟೆಗೆ ಎದ್ದಿದ್ಯಾ, ನಾವು ನಿದ್ದೆ ಮಾಡೋದು ಬೇಡ, ನಮಗೆ ರಾತ್ರೆಲ್ಲ ಕಣ್ಣಿಗೆ ನಿದ್ದೆ ಬರೋಲ್ಲ, ಬೆಳಗಿನ ಜಾವದಲ್ಲಿ ನಮಗೆ ನಿದ್ದೆ ಬರುತ್ತೆ ಅಂತಾರೆ. ನಾನೇನಮ್ಮ ಮಾಡೋಣ ಇವ್ರಿಗೆ ಬೆಳಗಿನ ಜಾವದಲ್ಲಿ ನಿದ್ದೆ ಬಂದರೆ? ಸರಿ ಹಂಗಂತಾರಲ್ಲ ಅಂತ ಬಿಟ್ಟು ನಾನು ಏಳು ಗಂಟೆಗೆ ಎದ್ದರೆ ಅಕ್ಕಪಕ್ಕದವರೆಲ್ಲವ ನಾಲ್ಕು ಗಂಟೆಗೆ ಎದ್ದು ಬಾಗ್ಲಿಗೆ ನೀರು ಹಾಕಿದ್ದಾರೆ, ರಂಗೋಲಿ ಹಾಕಿದ್ದಾರೆ, ಸಗಣಿ ಹಾಕಿ ಸಾರಿಸಿದ್ದಾರೆ, ಏಳು ಗಂಟೆಗೆ ಎದ್ದಿದೆಯಲ್ಲ ನಾಚಿಕೆ ಆಗಲ್ವ ನಿನಗೆ ಅಂತಾರೆ. ಹೆಂಗಮ್ಮ ಇವ್ರ ಹತ್ರ ಎಣಗೋದು? ಅನ್ನ ಮುದ್ದೆ ಸಾರು ಮಾಡಿಟ್ರೆ ಅನ್ನ ಮುದ್ದೆ ಸಾರು ಬಿಟ್ಟರೆ ಬೇರೆ ಏನು ಬರಲ್ವ ನಿನಗೆ ಮಾಡೋಕ್ಕೆ ಅಂತಾರೆ. ರೊಟ್ಟಿ ಹಾಕಿರೆ ಅಲ್ಲೆಲ್ಲ ನೋವು, ರೊಟ್ಟಿ ಹಾಕಿಟ್ಟಿದೀಯಾ ಅಂತಾರೆ. ಮೊನ್ನೆ ಒಂದು ಚಪಾತಿ ಮಾಡಿದ್ದೆ ಕಣಮ್ಮ, ಎರಡು ಒಲ್ಲೆ ಮುರ್ಕೊಂಬಿಡ್ತಂತೆ. ನಾನೇನಮ್ಮ ಮಾಡೋಣ ಎರಡು ಒಲೆ ಮುರ್ಕೊಂಡ್ರೆ? ಅವ್ರಿಗೆ ವಯಸ್ಸಾಗೈತೆ, ಅಲ್ಲಿ ಅಳ್ಳಾಡ್ತೈತೆನ, ಅದಕ್ಕೆ ಮುರ್ಕೊಂಡೈತೆ, ಅದು ನನ್ನ ತಲೆ ಮೇಲೆ ಹಾಕ್ತಾರೆ. ಅಯ್ಯೋ, ಇವ್ರ ಕೈಲಿ ಆಗಲ್ಲ ಕಣಮ್ಮ ಎಣ್ಗೋಕೆ. ಹ್ಞೂ, ಮದುವೆ ಮಾಡಿದಾಗ ಏನಂದರು, ಗಾಡಿ ನಿಂದೆಯ, ಮನೆ ನಿಂದೆಯ, ನಾನು ಏನೇನು ಸಂಪಾದನೆ ಮಾಡಿದ್ದೀನಿ ಎಲ್ಲ ನಿಂದೆಯ ಅಂದರು. ಮೊನ್ನೆ ನಾನು ಹೇಳಿದೆ ಗಾಡಿ ಕೊಟ್ಬಿಡತ್ತೆ ನನಗೆ ಅಂತ ಅಂದರೆ ಹಿಂಗೇ ಗುರಾಯಿಸ್ತಾರೆ. ಇನ್ನೊಂದು ದಿವಸ ಏನಂದೆ, ಮನೆ ನನ್ನ ಹೆಸ್ರಿಗೆ ಅಂತ ಹೇಳಿದ್ರಲ್ಲತೆ, ನನ್ನ ಹೆಸ್ರಿಗೆ ಬರೆದು ಬಿಡ್ರತೆ ಅಂದರೆ, ಅಯ್ಯೋ ಮನೆ ಆಳಿ ಇಂಥ ಮಾತಾಡೋಕೆ ಎಷ್ಟು ದಿವಸದಿಂದ ಕಾಯ್ಕೊಂಡಿದ್ದೆ ನೀನು ಅಂತ ಕೇಳ್ತಾರಲ್ಲಮ್ಮ. ಇವ್ರ ಹತ್ರ ಎಣ್ಗಕ್ಕಾಗಲ್ಲ ಕಣಮ್ಮ. ನಾನು ಒಂದಂದ್ರೆ ಅವ್ರು ನಾಲ್ಕು ಸೇರಿಸ್ಕೊಂಡು ಮಾತಾಡ್ತಾರೆ ಕಣಮ್ಮ. ನನ್ನ ಕೈಲಾಗಲ್ಲ ಕಣಮ್ಮ ಇವ್ರ ಹತ್ರ ಎಣ್ಗಾಕಿ. ಹ್ಞೂ, ಎಲ್ಲ ಇವರೇ ಅಂತಾರೆ ನನಗೆ, ಎಲ್ಲ ನನ್ನ ತಲೆ ಮೇಲೆ ಹಾಕ್ತಾರೆ ತಪ್ಪನ್ನೆಲ್ಲವ, ಅವರೇ ಗೋಳಾಡ್ತಾರೆ. ನಾನೇನು ಮಾತಾಡಲ್ಲ ಕಣಮ್ಮ, ತಿರುಕೊಂಡು ಏನು ಮಾತಾಡಲ್ಲ ನಾನು. ಅವ್ರು ಏನಂದ್ರು ಸುಮ್ಮನೆ ಇರ್ತೀನಿ. ಹಂಗಿದ್ರೂ ನನ್ನ ತಲೆ ಮೇಲೆ ಹಾಕ್ತಾರೆ. ನನ್ನ ಕೈಲಾಗಲ್ಲ ಕಣಮ್ಮ, ನನ್ನ ಕೈಲಾಗಲ್ಲ, ನಾನು ಬಂದ್ಬಿಡ್ತೀನಿ ಕಣಮ್ಮ, ನಾನು ಬಂದ್ಬಿಡ್ತೀನಿ ಮನೆಗೆ, ನಾನಿರಲ್ಲ ಇಲ್ಲಿ, ಸಾಕು ಇಷ್ಟು ವರ್ಷ ಇರೋದೇ ಇವ್ರ ಮನೆಯಲ್ಲಿ. ಹ್ಞೂ, ನೀನು ಹೇಳಿದ್ನೆಲ್ಲ ನಾನು ಕೇಳ್ಕೊಂಡೇ ಇದ್ದೀನಿ ಕಣಮ್ಮ, ಇನ್ಮೇಲೆ ನಾನು ಕೇಳ್ಕೊಂಡಿರಲ್ಲ ಕಣಮ್ಮ.
ಸರಿ ಆಯ್ತು ಇಡು. ನೀನು ಯಾವಾಗ ಫೋನ್ ಮಾಡ್ರು ನನಗೆ ಉಪದೇಶ ಮಾಡ್ತೀಯ ಕಣಮ್ಮ ನೀನು. ಅವ್ರ ಪರವಾಗಿ ಮಾತಾಡ್ತೀಯ ಜೀವನ ಪೂರ್ತಿ ನೀನು ಅವ್ರ ಪರವಾಗಿ ಮಾತಾಡ್ಕೊಂಬಂದ್ಬಿಟ್ಟೆ, ನನ್ನ ಪರವಾಗಿ ಒಂದು ದಿವಸನೂ ಮಾತಾಡಲಿಲ್ಲ ನೀನು. ಆಯ್ತು ಇಕ್ಕು, ಈಗ ಬತ್ತಾರೀಗ, ಹೊಲ್ತಕ್ಕೆ ಹೋಯ್ದಾರೆ ದನ ಬಿಟ್ಕೊಂಡು ಬತ್ತಾರೀಗ. ತಿರುವಿಕ್ಬೇಕು ಗುಂಡ, ತಿರುವಿಟ್ಟಿಲ್ಲ ಅಂದರೆ ನಾನು ತಿರುತ್ತಾರೆ ಒಳಕಲ್ಗೆ ಹಾಕ್ಕೊಂಡು. ಹಾಂ.